ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಾಫ್ಟ್ ಆದಂತಹ ರವೆ ಇಡ್ಲಿನ ಹೇಗೆ ಮಾಡೋದು ಅಂತೇಳಿ ನೋಡೋಣ. ತುಂಬಾ ಸುಲಭವಾಗಿ ಹೋಟೆಲ್ ಶೈಲಿಯಲ್ಲಿ ತುಂಬಾ ರುಚಿಯಾದಂತಹ ಒಂದು ರವೆ ಇಡ್ಲಿನ, ಸಾಫ್ಟ್ ಆದಂತಹ ರವೆ ಇಡ್ಲಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ನಾವು ರವೆ ಇಡ್ಲಿನ ಮಾಡಲಿಕ್ಕೆ ಮೊದಲನೇದಾಗಿ ಫಸ್ಟು ಉದ್ದಿನಬೇಳೆನ ನೆನೆ ಹಾಕೋಬೇಕಾಗುತ್ತೆ. ನಾನು ಮಧ್ಯಾಹ್ನನೇ ಉದ್ದಿನಬೇಳೆನ ನೆನೆ ಹಾಕೋತಾ ಇದ್ದೀನಿ. ಅರ್ಧ ಲೋಟದಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಒಂದು ಲೋಟ ರವೆಯಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಒಂದು ಲೋಟಕ್ಕೆ ಅರ್ಧ ಲೋಟ ಉದ್ದಿನಬೇಳೆ ಬೇಕಾಗುತ್ತೆ. ಹಾಗಾಗಿ ನಾನು ಅರ್ಧ ಲೋಟ ಉದ್ದಿನಬೇಳೆನ ಮಧ್ಯಾಹ್ನನೇ ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ನೀರನ್ನ ಸೇರಿಸ್ಬಿಟ್ಟು ನೆನೆ ಹಾಕೋಕ್ಕೆ ಬಿಡ್ತಾ ಇದ್ದೀನಿ. ಈಗ ಸಂಜೆ ಆಗಿದೆ ನೋಡಿ, ನೀರನ್ನೆಲ್ಲ ಸೋಸ್ಕೊಂಡು ನಾವೀಗ ರುಬ್ಕೊಳ್ಳೋ ಅಂಥ ಸಮಯ. ನಾನು 7 ಗಂಟೆ ಆಗಿದೆ. ಮಧ್ಯಾಹ್ನ 1:30ಗೆ ಉದ್ದಿನಬೇಳೆ ನೆನೆ ಹಾಕಿದ್ದು. ಈಗ ಸಂಜೆ 7:30ಯಲ್ಲಿ ನಾನು ರುಬ್ಕೋತಾ ಇದ್ದೀನಿ. ಉದ್ದಿನಬೇಳೆ ನೋಡಿ ಚೆನ್ನಾಗಿ ನೆಂದಿದೆ. ಈಗ ಅನ್ನನ ಒಂದು ಕಪ್ಪಷ್ಟು ರೈಸ್ನ ತೊಗೊಂಡಿದ್ದೀನಿ. ಮಧ್ಯಾಹ್ನ ಮಾಡಿರೋಂಥ ರೈಸ್ ಅಂದರೆ ತಣ್ಣಗಿರೋಂಥ ರೈಸ್ನ ಹಾಕೋಬೇಕು. ಬಿಸಿ ರೈಸ್ ಹಾಕ್ಬಿಟ್ರೆ idli ಚೆನ್ನಾಗಾಗಲ್ಲ, ಹುಳಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನೀವು ತಣ್ಣಗಿರೋಂತಹ ಅನ್ನನ ಒಂದು ಕಪ್ ಅನ್ನನ ಹಾಕೋಬೇಕಾಗತ್ತೆ. ಅರ್ಧ ಕಪ್ ಉದ್ದಿನಬೇಳೆನ ಮೊದಲೇ ನೆನೆ ಹಾಕಿರೋವಂಥದ್ದು. ಹಾಗೆ ಒಂದು ಕಪ್ಪಷ್ಟು ರೈಸ್ನ ನಾನು ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಬಿದಷ್ಟು ಕೂಡ idli ಚೆನ್ನಾಗಿ ಬರುತ್ತೆ. ಉದ್ದಿನಬೇಳೆ ಮತ್ತು ಅನ್ನನ ಚೆನ್ನಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಬರೋಣ. ನೋಡಿ, ಈ ರೀತಿ ನುಣ್ಣಗೆ ನಾನು ರುಬ್ಕೊಬಂದಿದ್ದೀನಿ. ಈ ರೀತಿ ನುಣ್ಣಗೆ ರುಬ್ಬಿದ್ದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡು ನಾವು ಒಂದು ಪಾತ್ರೆಗೆ ಸೇರಿಸಿದ್ದಾಗಿತ್ತು. ಇದೇ ಪಾತ್ರೆಗೆ ನಾನು ರವೆ ಹೇಳಿದ್ದೆ ಅಲ್ವಾ, idli ರವೆನ ನಾನು ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ಅರ್ಧ ಲೋಟ ಉದ್ದಿನಬೇಳೆಗೆ ಒಂದು ಲೋಟ idli ರವೆನ ತೊಗೊತಾ ಇದ್ದೀನಿ. ನಾನು ಭಾಗ್ಯಲಕ್ಷ್ಮಿ idli ರವೆನ ಬಳಸ್ತಾ ಇದ್ದೀನಿ. ಈ ಒಂದು ಕಪ್ಪು ಏನು idli ರವೆ ಇತ್ತಲ್ವ, ಅದನ್ನು ನಾನು ಏನು ರುಬ್ಬಿಟ್ಕೊಂಡಿದ್ವಲ್ವ, ಉದ್ದಿನಬೇಳೆ ಮತ್ತು ಅನ್ನನ ಏನು ರುಬ್ಬಿಟ್ಕೊಂಡಿದ್ವಲ್ವ, ಆ ಪಾತ್ರೆಗೆ ಈ ಒಂದು ಲೋಟ ಏನು idli ರವೆನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಂಗೆ ನೀವು ಒಂದೇ ಡೈರೆಕ್ಷನಲ್ಲಿ ಚೆನ್ನಾಗಿ ತಿರುಗಿಕೊಂಡು ಕಲಿಸ್ಕೋಬೇಕಾಗುತ್ತೆ. ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಏಕೆ ಅಂತಂದರೆ ನೀವು ಸ್ಪೂನ್ ಬಳಸ್ಕೊಬಿಟ್ರೆ ನೀವು ರವೆ ಹಾಕಿದಾಗ ನೀಟಾಗಿ ಕಲಿಸ್ಕೊಳ್ಳಿಲ್ಲ ಅಂತಂದರೆ ಗಂಟು ಗಂಟು ಸಿಗುತ್ತೆ. idli ತಿನ್ನುವಾಗಲೂ ಕೂಡ ಗಂಟಾಗುತ್ತೆ. ಅದಕ್ಕೋಸ್ಕರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಲೋಟ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಹದನ ನೋಡ್ಕೊಳ್ಳಿ. ನಾನಿಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ನೀರು ಬೇಕಾಗುತ್ತೆ ಅಷ್ಟೇ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮುಕ್ಕಾಲು ಲೋಟ ನೀರು ಸೇರಿಸ್ಕೊಂಡು idli ಹದ ಗೊತ್ತಾಗುತ್ತೆ, ತೀರ ಗಟ್ಟಿನೂ ಅಲ್ಲ. ದೋಸೆ ಹದ ಅಂದರೆ ಸ್ವಲ್ಪ ತೆಳು ಇರುತ್ತೆ, idli ಒಂದು ಸ್ವಲ್ಪ ಮೀಡಿಯಮ್ ಗಟ್ಟಿ ಇರುತ್ತೆ. ನೋಡ್ಕೊಳ್ಳಿ, ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ತೋರಿಸ್ತೀನಿ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾವುದೇ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀವು ನೈಟೆಲ್ಲ ನಾವು ಹಿಟ್ಟು ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಬೆಳಿಗ್ಗೆ ನೀವು ಇಡ್ಲಿನ ಮಾಡ್ಕೋಬೇಕಾಗುತ್ತೆ. ನಾನು ನೈಟು ರುಬ್ಬಿಟ್ರೆ ನೀವು ಬೆಳಿಗ್ಗೆ idli ಮಾಡ್ಕೊಳಕ್ಕೆ ಕರೆಕ್ಟಾಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಗಂಟಿಲ್ದೇನೆ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆನ ಮುಚ್ಚಿಬಿಟ್ಟು ನಾನು ನೆನೆಯಲಿಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಈ ಹದದಲ್ಲಿದ್ದರೆ idli ತುಂಬಾ ಚೆನ್ನಾಗಿ ಬರುತ್ತೆ. ನೈಟ್ ನಾನು idli ಏನು ನಾವು ರುಬ್ಬಿಟ್ಟು ನೆನೆಯೋದಕ್ಕೆ ಬಿಟ್ಟಿದ್ವಿ, ಈಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಈ ರೀತಿ ಉಬ್ಬಿ ಬರಬೇಕು, ಆವಾಗಲೇ ತುಂಬ ಚೆನ್ನಾಗಾಗುತ್ತೆ idli. ಇದಕ್ಕೆ ನಾನು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ನೈಟ್ ಏನಾದರೂ ಉಪ್ಪು ಹಾಕಿದ್ದೀರಿ ಅಂತಂದರೆ ಬೆಳಿಗ್ಗೆ ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ. ನಾನು ನೈಟ್ ಉಪ್ಪು ಹಾಕಲ್ಲ ಕೆಲವೊಮ್ಮೆ, ಏಕೆಂದರೆ ಜಾಸ್ತಿ ಹುಳಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಬೆಳಗ್ಗೆನೇ ಉಪ್ಪು ಹಾಕ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಹೂವು ಆದಂಗೆ ಆಗಿದೆ ಹಿಟ್ಟು. ಈ ರೀತಿ ಚೆನ್ನಾಗಿ ಉಬ್ಬಿ ಬಂದರೆ ಹಿಟ್ಟು ತುಂಬಾ ಚೆನ್ನಾಗಾಗುತ್ತೆ. ನಾನು ತೋರಿಸಿರುವಂತಹ ಅಳತೆಲೆ ನೀವು ಮಾಡಿಕೊಂಡ್ರೆ ಇದೇ ರೀತಿ ಚೆನ್ನಾಗಿ ಉಬ್ಬುತ್ತೆ ಹಿಟ್ಟು ಕೂಡ. ನಾನೀಗ ನೋಡಿ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಹಿಟ್ಟನ್ನು. ಈ ಕಡೆ idli ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಎಣ್ಣೆ ಅಥವಾ ತುಪ್ಪ ಯಾವ್ದಾದ್ರು ಹಚ್ಕೋಬೋದು ನೀವು. ಎಣ್ಣೆ ಅಥವಾ ತುಪ್ಪನ ಚೆನ್ನಾಗಿ ಸವರ್ಕೊಂಡು ಇದಕ್ಕೆ ಹಿಟ್ಟನ್ನ ಸೇರಿಸಿ ನಾನು ಏನು idli ಮಾಡಿಟ್ಕೊಂಡು idli ಹಿಟ್ಟು ಏನಿದೆ ಮಾಡಿಟ್ಕೊಂಡಿರೋಂಥ idli ಹಿಟ್ಟನ್ನ ಸೇರಿಸ್ಕೊಂಡು ನೋಡಿ ಈ ರೀತಿ ಎಲ್ಲ ಒಂದು idli ಸ್ಟ್ಯಾಂಡ್ಗೆ ನಾನು ಹಾಕೋತಾ ಇದ್ದೀನಿ. ನೀವು idli ಹಿಟ್ಟು ಹಾಕಿದ್ಮೇಲೆ ಒಂದು ಸಲ ಟ್ಯಾಪ್ ಮಾಡಿಬಿಟ್ಟು ಇಡ್ಲಿನ ನೀವು ಬೇಯಲಿಕ್ಕೆ ಇಡಬೇಕು. ಇಲ್ಲ ಅಂತಂದರೆ ಅದರೊಳಗಿರೋಂಥ ಬಬಲ್ಸ್ ಎಲ್ಲನೂ ಇರೋದ್ರಿಂದ ಚೆನ್ನಾಗಿ idli ಬೇಯಲ್ಲ. ನೋಡಿ, ಈ ರೀತಿ ಎಲ್ಲ ಪ್ಲೇಟ್ಸ್ಗೂ ಕೂಡ ನಾನು idli ಹಾಕ್ಕೊಂಡು ಈಗ ಒಂದು ಕಡೆ ನಾನು idli ಪಾತ್ರೆಗೆ ನೀರನ್ನ ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು idli ಪ್ಲೇಟ್ಸ್ಗಳನ್ನ ಇಟ್ಬಿಟ್ಟು ಮುಚ್ಚಿ ಮೀಡಿಯಮ್ಮಲ್ಲಿ ಉರಿಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೀವು ಕಡಿಮೆ ಉರಿ ಮಾಡ್ಕೋಬಾರ್ದು, ಮೀಡಿಯಮ್ ಉರಿಲಿ ಮಾಡ್ಕೊಂಡ್ರೆ ನೀವು ಬೇಯಿಸ್ಕೋಬೇಕು ಇಡ್ಲಿನ. ಕಡಿಮೆ ಉರಿ ಮಾಡ್ಕೊಬಿಟ್ರೆ idli ಏನಾಗುತ್ತೆ, ಮೆತ್ತ ಮೆತ್ತಗಾದಂಗೆ ಆಗುತ್ತೆ, ಸರಿಯಾಗಿ ಬೇಯಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಉರಿ ಮಾಡಿಕೊಂಡು ನೋಡಿ ಇಲ್ಲಿ ನೀರ ಒಂದು ನಾನು idli ತೋರಿಸ್ತಾ ಇದ್ದೀನಿ ನೋಡಿ, ಬೆಂದಿರೋದು ಹೆಂಗೆ ಅಂತ ಗೊತ್ತಾಗುತ್ತೆ ಅಂದರೆ ನಾವು ಒಂದು ಕೈಗೆ ನೀರು ಹಚ್ಕೊಂಡು ಇಡ್ಲಿನ ಮುಟ್ಟಿ ನೋಡಿದ್ರೆ ನಮಗೆ ಕೈಗೆ ಅಂಟಬಾರ್ದು ಹಿಟ್ಟು, ಆವಾಗ idli ಚೆನ್ನಾಗಿ ಬೆಂದಿದೆ ಅಂತ. ಏನಿಲ್ಲ ಅಂದರೂ ಒಂದು 15 ನಿಮಿಷದಲ್ಲೆಲ್ಲ ನಮಗೆ idli ಚೆನ್ನಾಗಿ ಬೆಂದೋಗುತ್ತೆ. ಒಂದು 15 ನಿಮಿಷ ನೀವು ಮೀಡಿಯಮ್ ಫ್ಲೇಮಲ್ಲಿ idli ಇಲ್ಲಿ ಬೇಯಿಸ್ಕೊಂಡು ಎತ್ತಿಟ್ಕೊಂಡು ಸ್ವಲ್ಪ ತಣ್ಣಗಾದಮೇಲೆ ಇಡ್ಲಿನ ಬಿಸಿ ಇದ್ದಂಗೆ ಎತ್ಕೋಬೋದು, ಏನು ತೊಂದರೆ ಇಲ್ಲ. ಇದು rava idli ಆಗಿರೋದ್ರಿಂದ ಬಿಸಿ ಇದ್ದಾಗೆ ಎತ್ಕೋಬೋದು. ಚೆನ್ನಾಗಿ ಬಂದಿರುತ್ತೆ ನೋಡಿ, ಸಾಫ್ಟಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ತೋರಿಸ್ತೀನಿ ನೋಡಿ ಎಷ್ಟು ಚೆಂದ ಬಂದಿದೆ ಅಂತೇಳಿ. ಇದಕ್ಕೆ ನೀವು ಚಟ್ನಿ ಅಥವಾ ಸಾಂಬಾರು ಯಾವುದಾದ್ರೂ ಕೂಡ ಮಾಡಿಕೊಂಡು ಚೆನ್ನಾಗಿರುತ್ತೆ. ಈ ಚಟ್ನಿ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you, bye.